ಎಸ್, barya ಗ್ರಾಮ ಸಭೆಯಲ್ಲಿ ಗಲಾಟೆ ಆಗಿರುವಂತದ್ದು ಸ್ಮಶಾನದ ಜಾಗದ ವಿಚಾರಕ್ಕಾಗಿ ಇಲ್ಲಿ ಜಗಳ ಆಗಿದೆ. ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಯಾಕೆ ಈ ಗಲಾಟೆ ನಡೆಯಿತು, ಕೋರ್ಟ್ಗೆ ಯಾಕೆ ದಾವೆಯನ್ನ ಹಾಕಿದ್ರು ಇತ್ಯಾದಿ ವಿಚಾರಗಳ ಬಗ್ಗೆ ಮಾಹಿತಿಗಳು ಲಭಿಸುತ್ತೆ. ನೋಡ್ಬೇಕು ಯಾವ ರೀ ಯಾವ ಯಾಕೆ ಈ ಗಲಾಟೆ ಆಯಿತು, ಕೋರ್ಟ್ಗೆ ಯಾಕೆ ದಾವೆಯನ್ನ ಹಾಕಿದ್ರು, ಈ ಒಂದು ಗ್ರಾಮ ಸಭೆಯಲ್ಲಿ ಯಾಕೆ ಗಲಾಟೆ ಆಯಿತು ಅನ್ನುವಂಥದ್ದು. ಅಂದ್ರೆ ಮಾತಿನ ಚಕಮಕಿ ನಡೆದಿದೆ, ಸ್ಮಶಾನದ ಜಾಗದ ವಿಚಾರಕ್ಕಾಗಿ ಆ ಒಂದು ಮಾತಿನ ಸಮರ ನಡೆದಿದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಕೋರ್ಟ್ಗೆ ದಾವೆ ಹಾಕಿದ್ದಾರೆ, ಅದಕ್ಕೆ ಚರ್ಚೆ ನಡೀತಾ ಇದೆ ಅನ್ನುವಂಥದ್ದು. ಏಕಾಏಕಿ ಈ ಚರ್ಚೆ ತಾರಕಕ್ಕೇರಿದೆ, ವಾದ ಪ್ರತಿವಾದಗಳು ಆಗಿದೆ. ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆದಿರುವಂಥದ್ದು. ಅಂದ್ರೆ ಈ ಒಂದು ಏನು ಮಾತಿನ ಚಕಮಕಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಕೂಡ ತಲುಪಿದೆ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಉಪ್ಪಿನಂಗಡಿ ಪೊಲೀಸರು ಆಗಮನವನ್ನ ಮಾಡಿದ್ದಾರೆ. ಅಂದ್ರೆ ಈ ಒಂದು ಬಾರ್ಯ ಗ್ರಾಮ ಸಭೆಯಲ್ಲಿ ಈ ಸ್ಮಶಾನದ ಜಾಗದ ವಿಚಾರಕ್ಕಾಗಿ ಈ ಮಾತಿನ ಚಕಮಕಿ ನಡೆದಿರುವಂಥದ್ದು. ಅಂದ್ರೆ ಒಂದು ಮಾತು ಮಾತಾಗಿ ಉಳಿದಿಲ್ಲ, ಅಲ್ಲಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ. ಎಸ್, ಈ ಒಂದು ಘಟನೆ ಬಗ್ಗೆ ಮಾತನಾಡೋದಕ್ಕೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಉಸ್ಮಾನ್ ಕಲ್ಲಕಟ್ಟ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಉಸ್ಮಾನ್ ಕಲ್ಲಕಟ್ಟ ಅವರೇ, ಯಾಕೆ ಈ ಒಂದು ಜಗಳ ನಡೆಯಿತು ಸ್ಮಶಾನದ ವಿಚಾರಕ್ಕಾಗಿ, ಏನು ದಾವೆ ಹಾಕಿರೋದು ಏನು ಅಂತೇಳಿ ಇದರ ಬಗ್ಗೆ ಮಾಹಿತಿ ಇದೆಯಾ?
ಯಾವುದು
ಈಗ ಬಾರಿ ಗ್ರಾಮ ಪಂಚಾಯತ್ನಲ್ಲಿ ಗಲಾಟೆ ಆಗಿದೆ ಸ್ಮಶಾನದ ವಿಚಾರಕ್ಕೆ ಅಂತ ಹೇಳಿ ಇದೆ, ಯಾಕೆ ಈ ರೀತಿಯ ಗಲಾಟೆ ಆಗ್ತಾ ಇದೆ, ಏನು ವಿಚಾರ ಅಂತ ಹೇಳಿ?
ಅದು ಗಲಾಟೆ, ಅದು ಒಂದು ಮಶಾನದ ವಿಷಯದಲ್ಲಿ.
ಹಾ ಹಾ ಹಾ
ಆ ಮಶಾನ ಅದು ನಮ್ಗೆ ಇಪ್ಪತ್ತಾರು ವರ್ಷ ಆಯ್ತು
ಓಕೆ
ಮಶಾನ ಇದಾಗಿ. ಅದು ಈಗ ಅವರು ಕೋರ್ಟಿಗೆ ಹಾಕಿದ್ದಾರೆ. ಕೋರ್ಟಿಗೆ ಹಾಕಿದ ಮೇಲೆ ಅಲ್ಲಿ ಮಾತಾಡ್ಲಿಕ್ಕೆ ಇಲ್ಲ ಅಂತ ನಮ್ಮ ವಿಡಿಯೋ ಹೇಳಿದ್ರು.
ಓಕೆ
ಕೋರ್ಟಲ್ಲಿ ಇದ್ದ ಮೇಲೆ ನಾಳೆ ಅದು ಹಿಯರಿಂಗ್ ಉಂಟು.
ಹ್ಮ್ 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 ಹ್ಮ್
ಅದರಲ್ಲೇ ಸ್ವಲ್ಪ ಆಚೆ ಈಚೆ ಆದಷ್ಟೇ, ಮತ್ತೇನಿಲ್ಲ, ಬೇರೆ ಏನಿಲ್ಲ. ಅಲ್ಲಿ ನಮ್ಮ ಪೊಲೀಸ್ನವರು ಇಬ್ರು ಇದ್ದರು, ಉಪ್ಪಿನಂಗಡಿ ಇದ್ದರು, ಪುಂಜಲ್ಕಟ್ಟೆಯವರು ಇದ್ದರು, ಇಬ್ರು ಇದ್ರು ಮಾಹಿತಿ ಕೊಡ್ಲಿಕ್ಕೆ ಇದ್ದವರು.
ಓಕೆ, ಈಗ ಮಾತಿನ ಒಂದು ಚಕಮಕಿ ಅಲ್ಲಿಗೆ ಶಾಂತ ಆಗಿದೆ ಅಂತ ಹೇಳ್ಬೋದು ಪೊಲೀಸರ ಆಗಮನದಿಂದ.
ಆಮೇಲೆ ಆಮೇಲೆ ನಮ್ಮ ಊರಲ್ಲಿ ಒಂದು ಇದು ಬಾರ್ ಓಪನ್ ಆಗಿದೆ.
ಹಾ
ಇದು ಯಾವುದು ಎಂ ಎಸ್ ಎಲ್ ಅಂತ, ನನಗೆ ಅದರ ಈ ಗರಂಗಿದ್ದು ಅಷ್ಟು ಇದು ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ.
ಓಕೆ, ಅಂದ್ರೆ ಸ್ಮಶಾನ ಜಾಗದ ವಿಚಾರಕ್ಕೆ ದಾವೆ ದಾವೆ ಏನಕ್ಕೆ ಹಾಕಿರೋದು ಅಂತ ಹೇಳ್ಕೊಂಡು,
ವೈನ್ ಶಾಪ್ ಒಂದು ಓಪನ್ ಆಗಿದೆ. ಯಾವುದು
ಸ್ಮಶಾನದ ಜಾಗದ ವಿಚಾರಕ್ಕಾಗಿ ದಾವೆ ಯಾಕೆ ಹಾಕಿರೋದು, ಯಾಕೆ ನಿರ್ಮಾಣ ಆಗ್ಬಾರ್ದು ಅಂತ ಹೇಳ್ಕೊಂಡ ಹೇಗೆ?
ನನಗೆ ಕೇಳುದಿಲ್ಲ ಸರಿ ನಿಮ್ದು ವಾಯ್ಸ್. ಹಲೋ
ಹಲೋ, ಈಗ ಸ್ಮಶಾನ ಅಲ್ಲಿ ನಿರ್ಮಾಣ ಆಗ್ಬಾರ್ದು ಅಂತ ಹೇಳಿ ದಾವೆ ಹಾಕಿರೋದ ಯಾಕೆ, ಯಾವ ಕಾರಣಕ್ಕಾಗಿ?
ಹಾ,
ಯಾರಾದ್ರೂ ಬೇರೆಯವರ ಜಾಗನ ಹೇಗೆ?
ಬೇರೆಯವರ ಜಾಗ ಅಲ್ಲ, ನನ್ಗೆ ಆಗಿ ಅದು ಇಪ್ಪತ್ತಾರು ವರ್ಷ ಆಯ್ತು.
ಓಕೆ.
ಗ್ರಾಮ ಪಂಚಾಯತ್ ಆ ಗ್ರಾಮ ಪಂಚಾಯತಿಗೆ ಆಗಿ ಅದು ಇಪ್ಪತ್ತಾರು ವರ್ಷ ಆಯ್ತು, ನಮ್ಮಲ್ಲಿ ರೆಕಾರ್ಡ್ ಇದೆ. ಅವರು ಈಗ ಅದರಲ್ಲಿ ಮರ ಎಲ್ಲ ಇತ್ತು ಸರ್,
ಹ್ಮ್ ಹ್ಮ್ ಓಕೆ.
ಅದರ ಮರ ಎಲ್ಲ ಕದ್ದು ಕಡ್ದ್ರೆ ಆಮೇಲೆ ನಾವು ಅದನ್ನು ಅಳತೆ ಮಾಡಿಸಿ ನಾವು ಅದಕ್ಕೆ ಇದು ಮಾಡಿದೆವು, ಯಾವುದು ಬೌಂಡ್ರಿ ಮಾಡ್ಲಿಕ್ಕೆ ಹೋದೆವು.
ಹಾ ಓಕೆ. ಹಾ
ಬೌಂಡ್ರಿ ಪೊಲೀಸ್ ಪೊಲೀಸ್ ಇಟ್ಟು ಬೌಂಡ್ರಿ ಅಳತೆ ಎಲ್ಲ ಆಯ್ತು, ಇದೆಲ್ಲ ಆಯ್ತು, ಎಲ್ಲ ಇದಾಯ್ತು. ಆಮೇಲೆ ಅಲ್ಲಿ ಸ್ವಲ್ಪ ಅಲ್ಲಿ ಗಲಾಟೆ ಆಯ್ತು, ನಮ್ಗೆ ಸ್ವಲ್ಪ ಬೈದ್ರು.
ಹ್ಮ್
ಅದು ನಾವು ಕೇಸ್ ಕೊಟ್ಟು ಅದು ನಾವು ಮತ್ತೆ ಕೇಸ್ ಹಿಂತೆಗೊಂಡು ನಾವು ಒಟ್ಟಿಗೆ ಸೀದಾ ಇದು ಸರಿಯಾಗಿ ಬಂದೆವು.
ಓಕೆ.
ಆಮೇಲೆ ಈ ನಿನ್ನೆ gramasabhe ಅಲ್ಲ, ಗ್ರಾಮ ಸಭೆಗೆ ಅವರು ಇದು ಅದನ್ನು ತಕರಾರು ತೆಗೆದ್ರು, ತೆಗಿ ತೆಗಿತಾ ಇದ್ರು.
ಹ್ಮ್ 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 ಹ್ಮ್
ಮತ್ತೊಂದು ಮನವಿ ಸಹ ಕೊಟ್ರು, ಮನವಿ ತೆಗೆದು ತೆಗೆದುಕೊಂಡಿದ್ದೇನೆ.
ಓಕೆ
ಮತ್ತೆ ಈಗ ಕೋರ್ಟಲ್ಲಿ ಇರುವಾಗ ನಾವು ಹೆಚ್ಚಿನ ವಿಷಯ ಮಾತಾಡ್ಲಿಕ್ಕೆ ಆಗ್ತದೆ ಸರ್ ಇದರಲ್ಲಿ ಗ್ರಾಮ ಸಭೆಯಲ್ಲಿ?
ಓಕೆ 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 ಹೌದು, ಎಸ್.
ಮತ್ತೇನು ಹೆಚ್ಚಿನ ಇದು ಆಗ್ಲಿಲ್ಲ. ಆಯ್ತು,
ಓಕೆ ಓಕೆ, ಖಂಡಿತ ಖಂಡಿತ.
ಓಕೆ.
ಉಸ್ಮಾನ್ ಕಲಕಟ್ಟ ಅವರೇ, uplus ವಾಹಿನಿ ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
King and Queen Unisex Saloon. ಉಜಿರೆಯ ಸಾಯಿರಾಮ್ central ಮಳಿಗೆಯಲ್ಲಿರುವ king and queen unisex ಸಲೂನ್ನ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಬಂಪರ್ ಆಫರ್. ತಾಲೂಕಿನಲ್ಲೇ ಪ್ರಥಮ ಬಾರಿಗೆ King and Queen Unisex Saloon hydra facial ಸೇವೆ ಲಭ್ಯವಿರಲಿದೆ. ಅಲ್ಲದೆ ಜೆಂಟ್ಸ್ ಹಾಗೂ ಲೇಡೀಸ್ಗೆ ಪ್ರತ್ಯೇಕ ಕೊಠಡಿಗಳಲ್ಲಿ ಸಲೂನ್ ಸರ್ವಿಸ್ ಇರಲಿದೆ. ಜೆಂಟ್ಸ್ ಹೇರ್ ಕಟ್, ಮಹಿಳೆಯರ hair cut, eyebrows, face massage, facial ಸೇರಿ ವಿವಿಧ ಸೇವೆಗಳಿಗೆ ವಿಶೇಷ ರಿಯಾಯಿತಿ. ಜುಲೈ ಹದಿನೈದರಿಂದ ಆಗಸ್ಟ್ ಹದಿನೈದರವರೆಗೆ ಚಾಲ್ತಿಯಲ್ಲಿರಲಿದೆ ಈ ವಿಶೇಷ ಆಫರ್. ಮದುವೆ ಸಮಾರಂಭ, ಮೆಟರ್ನಿಟಿ ಶೂಟ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಆಕರ್ಷಕ ಒಡವೆಗಳು ಹಾಗೂ ಗೌನ್ಸ್ ಬಾಡಿಗೆಗೆ ಸಲೂನ್ನಲ್ಲಿ ಲಭ್ಯ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ವಿಶೇಷ ರಿಯಾಯಿತಿ. ದೇಹಕ್ಕೆ ರಿಲ್ಯಾಕ್ಸ್ ನೀಡುವ ಮಸಾಜ್ ಚೇರ್ ಕೇವಲ ಕಿಂಗ್ ಅಂಡ್ ಕ್ವೀನ್ ಯುನಿಸೆಕ್ಸ್ ಸಲೂನ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ King and Queen Unisex Saloon, Sairam Central, first floor, Bellal Road, Ujire.